Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಈಗ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬಂದು ತರ್ಸ್ಡೇ. ಸೊ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಸೊ ನನ್ನ ಮಗಳು ಕೂಡ ರೆಡಿಯಾಗಿದ್ದಾಳೆ. ಟೈಮ್ ಬಂದು ನೋಡ್ತಾ ಇರ್ಬೋದು, ಫೋರ್ ಆಗಿದೆ. ಸೊ ಮಧ್ಯಾಹ್ನ ಹೋಗ್ತಾ ಇದ್ವಿ. ವರ್ಷ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಸೊ ಅವ್ರು ಬಂದಮೇಲೆ ಹೋಗೋಣ ಅಂತ ಪಾಪುನ ನಾನು ರೆಡಿಯಾಗಿದ್ವಿ. ನನ್ನ ಮಗಳು ಲೇಸ್ ತಿಂತ ಕೂತಿದ್ದಾಳೆ. ಇವಾಗ ಹೊರಡಬೇಕು. ಸೊ ಯಾವಾಗಲೂ ಓಪನ್ ಇರುತ್ತೆ. ಸೊ ಬೆಳಗ್ಗೆಯಿಂದ ಸಂಜೆವರೆಗೂ. ಗುರುವಾರ ಅಂದರೆ ಫುಲ್ ಡೇ ಓಪನ್ ಇರುತ್ತೆ. ಯಾವ ದಿನ ದಿನವೂ ಈ ಫುಲ್ ಡೇನೇ ಓಪನ್ ಇರುತ್ತೆ. ಸೊ ಆಲ್ರೆಡಿ ಹರ್ಷ ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಿದ್ದಾರೆ. ಯಾವಾಗ್ಲೂ ಹಂಗೇನೆ, ನಾವು ಬರೋ ವರ್ಷದೊಳಗೆ ಬೇಗ ಬಂದ್ಬಿಟ್ಟು ಫೋನ್ ಮಾಡೋದು, ಬನ್ನಿ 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 ಅಂತ. ಸೊ ಮಳೆ ಬಂದು ನಮ್ಮ ರೋಡ್ ಈ ಥರ ಆಗಿದೆ. ನೋಡ್ತಾ ಇರೋದು, ಬೆಂಗಳೂರಿಗೆ ಸಖತ್ ಮಳೆ ಹುಯ್ತಾ ಇದೆ.
ಕಾಡು ಇಲ್ಲಿ ನೋಡು, ಹಾಯ್ ಮಾಡು ಮಮ್ಮಿ, ಮಮ್ಮಿಗೆ ಹಾಯ್ ಮಾಡು.
ಹೇಳಕ್ಕೆ ಹಾಯ್.
ಎಲ್ಲಿಗೋಯ್ತಿದ್ದೀರಾ ನೀವು?
ರಾಘವೇಂದ್ರ ಸ್ವಾಮಿ ದೇವಸ್ಥಾನ.
ಎಲ್ಲೈತೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ?
ಈ ಕಡೆ ಹೋಗಿ ಹಿಂಗ್ ಹೋಗಿ ಹಿಂಗ್ ಹೋಗಿ ಈ- ಈ ಕಡೆಯಿಂದ ಹಿಂಗ್ ಹೋಗಿ ಹೋದ್ರೆ ಅಲ್ಲೇ ಇರೋದು.
ಹ್ಮ್ ಹ್ಮ್ ಹೌದಾ, ಸರಿ ಆಯ್ತು, ತೋರಿಸ್ತಿ ಎಲ್ರಿಗೂನು.
ಹ್ಮ್.
ನೀನ್ ಇದೇ ಫಸ್ಟ್ ಟೈಮ್ ಹೋಯ್ತಿರೋದ? ಪದೇ ಪದೇ ಹೋಗಿದೀಯ ಯಾವಾಗಾರ? ಇನ್ನೊಂದ್ಸಲ ಹೋಗಿದ್ದಾ?
ಆಹಾ.
ಇದೊಂದೇ ಸಲ ಹೋಗಿರೋದು?
ಹಾ.
ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿಲ್ವಾ ನೀನು?
ಆಹಾ.
ಅಲ್ಲೇನಾರು ಕೇಳ್ತೀಯಾ?
ಆಹಾ.
ನಿಜ?
ನಿಜ. ಸರಿ, ಹಾಯ್ ಮಾಡಿ, ಹಾಯ್ ಮಾಡಿ daddy.
ನೀನೇ ಮಾಡ ಆಯಲ್ಲ.
I see you, bye bye. ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ.
ಅಲ್ಲಿ ಏನೇನಿರುತ್ತೆ ಎಲ್ಲ ತೋರಿಸ್ತೀವಿ.
ಕಾಡಲ್ಲಿ ಅಲ್ಲಿ ಆಟೋ ಸಾಮಾನು ಇರುತ್ತೆ, ಚಿಕ್ಕ ಮಕ್ಳಿದು.
ಹ್ಮ್ ಆದ್ರೆ ನನ್ ಮಗ್ಳಿಗೆ ಏನು ಕೊಡ್ಸಲ್ಲ, ಕೇಳ್ಬಾರ್ದು. ಓಕೆ.
ಹಿಂಗೋದ್ರೆ ಸ್ಟ್ರೈಟ್ ಹೋದ್ರೆ, ಆ, ಇಲ್ಲಿ ಗಂಟ ಹಿಂಗ್ ಹೋದ್ರೆ ಹೋಗ್ಬಿಟ್ರೆ, ಇಲ್ಲಿ ಗಂಟ ಹಿಂಗೆ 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 ತಗೊಂಡು ಹಿಂಗ್ ತಗೊಂಡು ಹಿಂಗ್ ತಗೊಂಡು ಆಮೇಲೆ ಹಿಂಗ್ ಹೋಗಿದ್ರೆ ಹಿಂಗ್ ಹೋಗಿದ್ರೆ, ಈ ಕಡೆ ಸ್ಟ್ರೈಟ್ ಹೋಗಿದ್ರೆ ಹಿಂಗೆ ಹಿಂಗ್ ಹೋಗಿದ್ರೆ ಸ್ಟ್ರೈಟು ಹಿಂಗ್ ಹೋಗಿದ್ರೆ
ಹ್ಮ್ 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 ಓ, ಕತೆ ಹೇಳ್ತಾವಳು ನನ್ ಮಗಳು. ಕಾಮಧೇನು ಕ್ಷೇತ್ರಕ್ಕೆ ಹೋಯ್ತಾ ಇದೀವಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ.
ಇವಾಗ ಅಲ್ಲೇ ನಮ್ಮ ಅಂಗಡಿ ನೋಡಿ ಇರೋದು, ಅಲ್ಲೇ ನಮ್ಮ ಅಂಗಡಿ ನೋಡಿ ಇರೋದು.
ನಿಮ್ದು ನಿಮ್ದು ಅಂಗನವಾಡಿ ಇದು ಲಕ್ಷ್ಮೀಪುರ. ಸೊ ಅವಳು ಒಂದ್ ವಾರ ಬಂದ್ಲ ಅಷ್ಟೇನೆ. ಆ ಒಂದ್ ವಾರ ಬಂದಿದ್ಕೆ ಹುಷಾರಿಲ್ದಂಗ ಆಗ್ಬಿಡ್ತು, ಕಳಿಸ್ಲಿಲ್ಲ. ಇವಾಗ ಅದಕ್ಕೆ ನಮ್ಮ ಅಂಗನವಾಡಿ ಅಂತ ಹೇಳ್ತಾವಳು ಒಂದ್ ವಾರ ಬಂದಿದ್ದಕ್ಕೇನೆ. ಈಗ ಕಳ್ಸೋಗ್ಲಾ ನೀನ್ ಹಂಗಾದ್ರೆ?
ಬೇಡ.
ನಿಮ್ ಅಂಗನವಾಡಿ ಚೆನ್ನಾಗಿರುತ್ತಲ್ಲ.
ಬೇಡ. ಬೇಡ.
ಇಲ್ಲಿರೋದು ಇಲಾಸ್ ನೋಡು, ಇಲ್ಲಿ ಹೋಗ್ಬೋದು ಅಲ್ವಾ?
ದೇವಸ್ಥಾನ.
ದೇವಸ್ಥಾನ ಬಿಟ್ಟು ಆ ಕಡೆ ಐತ್ ನಿಮ್ಮ ಅಂಗನವಾಡಿ, ಹೌದ್ ತಾನೆ? ಹೌದಾ ಅಲ್ಲ?
ಹೌದಲ್ಲ.
ಹೌದು.
ಬಾಯ್, ಸಿ you.
ಬಾ, ಇನ್ನು ಲಾಗ್ ಹೆಂಗ್ ಮಾಡ್ತಾ ಇದ್ರಲ್ಲ, ಇವಾಗ ಲಾಗ್ ಸ್ಟಾರ್ಟ್ ಮಾಡಿರೋದ್ ನಾವು. ಹ್ಮ್, ಲಾಸ್ಟಿಗೆ ಬಾಯ್ ಮಾಡೋದು.
ಹಿಂಗೋಗಿ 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 ಅಲ್ಲೊಂದು ಆಟ ನಿಂತಿದೆ.
ಹ್ಮ್ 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 ಮುಂದೆ ಬಾ ಅಂತ ಹೇಳಿದ್ರೆ ಬೇಡ ಅಂತ ಹಿಂದೆ ಹೋಗಿ ಕೂತಿದ್ದಾಳೆ.
ಅಲ್ಲಿಂದ
ಯಾಕೋ ಗೊತ್ತಿಲ್ಲ ನನ್ ಮಗ್ಳು. ಯಾಕಪ್ಪ ಹಿಂದೆ ಹೋದೆ?
ಹಿಂದೆ ಹೋದೆ ಸುಮ್ಮನೆ.
ಯಾಕೆ ಹೇಳು. ಆಮೇಲೆ ವಿಡಿಯೋ ನೋಡೋರೆಲ್ಲ ಏನಂತಾರೆ ಗೊತ್ತಾ, ನೋಡು ನೀವು ಮಾತ್ರ ಮುಂದೆ ಕೂತಿದ್ದೀರಾ, ನಿಮ್ ಮಗುನ ಯಾಕೆ ಹಿಂದೆ ಕೂರ್ಸಿದೀರಾ ಅಂತ ಕಮೆಂಟ್ ಮಾಡ್ತಾರೆ.
ಡ್ಯಾಡಿ
ಅದಕ್ಕೆ ಹೇಳು.
ಹಿಂಗೋಗಿ ಹಿಂಗೋಗಿ ಇದು petrol station,
petrol station
petrol ಹಾಕೊಳ್ಳೋದು.
ಆಮೇಲೆ
ಆಮೇಲೆ ಇಲ್ಲಿ ಅಂಗಡಿಗಳವೆ,
ಪೆಟ್ರೋಲ್ ಬಂಕ್ ಅನ್ಬೇಕಾ ಸ್ಟೇಷನ್ ಅನ್ಬೇಕಾ?
ಸ್ಟೇಷನ್.
ಹೌದಾ, ಸರಿ. ನೀ ಹಿಂದೆ ಯಾಕೆ ಹೋಗಿದ್ದೀಯ ಹೇಳು?
ಹಿಂದೆ ಹೋಗಿದ್ದೀವಿ.
ಯಾಕೆ?
ಡ್ಯಾಡಿ ರೋಡ್ ಕಾಸಕ್ವಲ್ಲ ಗಾಡಿ ಓಡ್ಸಕ್ ಅದಕ್ಕೆ.
ಓ, ನನ್ ಮಗ್ಳು ನೋಡಿ ಮುಂದೆ ಕುತ್ಕೊಂಡಾಗ ಬಗ್ಗಿ ಬಗ್ಗಿ ನೋಡ್ತಾ ಇರ್ತಾಳೆ. ಅದಕ್ಕೆ ಅವರಪ್ಪ ಕನ್ನಡಿ ಕಾಣಿಸಲ್ಲ ಅಂತ ಹಿಂದೆ ನಡಿ ಹಿಂದೆ ನಡಿ ಅಂತ ನನಗೆ ಹಿಂಗ್ ಕೊರಗಿಸ್ತಾ ಇರ್ತಾರೆ. ಅದಕ್ಕೆ ಅವಳು ಫಸ್ಟೇ ಪ್ಲಾನ್ ಮಾಡ್ಬಿಟ್ಟು ಹಿಂದೆ ಹೋಗಿ ಕೂತಿದ್ದಾಳೆ. ಬಾರ ಮುಂದೆ ಅಂದ್ರೂ ಬರ್ಲಿಲ್ಲ. ಇದ್ ಯಾವ ಸರ್ಕಲ್ ಹೇಳು ಹರೀಶ? ಯಾವ ಸರ್ಕಲ್ ಹರೀಶ ಇದು?
ಇಲ್ಲಿ ಅಂಗಡಿಗಳವೆ ಬಟ್ಟೆವು.
ವೆಂಕಟಗಿರಿ ಬಾ.
ಏ ಈ ಕಡೆ ತಿರುಗ್ಸಿ ಮಮ್ಮ.
ನಮ್ಮಲ್ಲಿ ಯಾವ್ದಿದು? ಯಾವ್ದಪ್ಪ ಯಾವ್ದು ಸರ್ಕಲ್ ಅದು?
ಇಲ್ಲಿ ಏ ಇಲ್ಲಿ ಸುತ್ತ ಫುಲ್ ಅಂಗಡಿಗಳು.
ಅದೇ ವೆಂಕಟಗಿರಿ ಸರ್,
ಹಾ, ಅಂಗಡಿ ಎಲ್ಲ.
ನಮ್ಮನೆಗೆ ಹಿಂಗ್ ಹೋದ್ರೆ ಹಿಂಗೆ ಹೋಯ್ತೀವಿ ನಮ್ಮನೆಗೆ.
ಹಾ ಆಯ್ತು,
ಲಕ್ಕೇನಹಳ್ಳಿ ಕ್ರಾಸ್.
ಬಾಯ್ ಬಾಯ್.
ಲಕ್ಕೇನಹಳ್ಳಿ ಕ್ರಾಸ್ ಅಲ್ಲಿ ಹೋಯ್ತಾ ಇದೀವಿ.
ಇವಾಗ ಹಿಂಗ್ ಹೋಗ್ತೀವಿ. ಹಿಂಗ್ ಹೋಗಿ ಅಲ್ಲಿ ಬೇರೆ ಕಾರ್ ನಿಂತೈತೆ.
ಹ್ಮ್ ಹ್ಮ್ ಸರಿ ಆಯ್ತು, ದೇವಸ್ಥಾನದ ಹತ್ರ ಹೋಗಿ ಸಿಗ್ತೀನಿ ಅಂತ ಹೇಳಿ.
ಅಲ್ಲಿ ಬೇರೆ ಅಲ್ಲಿ ದೇವಸ್ಥಾನದ ಹೋಗಿ ಸಿಗ್ತೀವಿ. ಬಾಯ್.
ನಮ್ಮನೆಗ್ ನಿಯರೇ ಇದೆ, ಸೊ ತೋರಿಸ್ತೀನಿ
ಅದೇ ಕಣೆ.
ನೋಡಿ. ಈ ಈ ರೋಡಲ್ಲಿ ಹೋಗ್ತಾ ಇದ್ದೀವಿ.
ಅಂತ
ಸೊ ಮಾದನಾಯಕನಹಳ್ಳಿಯಿಂದ ಒಂದೇ ರೋಡು. ಸೊ ಅಲ್ಲಿ ಲಕ್ಕೇನಹಳ್ಳಿ ಕ್ರಾಸ್ ತಗೊಂಡ್ರೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ ಈ ರೋಡು. ತುಂಬ ಜನ ಬಂದಿದ್ದೀರ, ನಾನು ಯೂಟ್ಯೂಬಲ್ಲಿ ವ್ಲಾಗ್ ನೋಡಿದ್ದೀನಿ. ಸೊ ಯಾರೆಲ್ಲ ಬಂದಿದ್ದೀರಾ ಕಮೆಂಟ್ ಮಾಡಿ ಈ ಕ್ಷೇತ್ರಕ್ಕೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಗಣಪತಿ ಸರ್ಕಲಿಂದ ರೈಟ್ ತಗೊಂಡು ಹೋಗ್ಬೇಕು. ಇಲ್ಲಿ ಬಸ್ ಕೂಡ ಇದಾವೆ, ಇವಾಗ ಬಸ್ ಕೂಡ ಬಿಟ್ಟಿದ್ದಾರೆ. ಸೊ ಅಂದ್ರೆ ಯಾವಾಗ್ಲೂ ಇರಲ್ಲ, ಟೈಮಿಂಗ್ಸ್ ಪ್ರಕಾರ. ನೋಡಿ, ನಾನು ಹೇಳ್ತಿದ್ದಂಗೆ ಅಲ್ಲಿ ಬರ್ತಾ ಇದೆ ಬಸ್, ನೋಡ್ತಾ ಇರ್ಬೋದು. ಸೊ ಮಾದನಾಯಕನಹಳ್ಳಿಯಿಂದನೇ ಬರ್ಬೋದು.
ಗೌಡ್ನಳ್ಳಿ, ಕಮ್ಮಸಂದ್ರ ಎಲ್ಲ ಹೋಗುತ್ತಂತೆ. ಸೊ ಅಲ್ಲಿಂದ ವಡ್ರಳ್ಳಿ ಯಾವ್ದ್ಯಾವ್ದೋ ಅಲ್ಲಿಂದ ಬರ್ತಾ ಇದೆ. ಸೊ ಯಾವಾಗ್ಲಾರು ಒಂದೊಂದು ಟೈಮ್ ಬರ್ತಾ ಇರ್ತವೆ, ಟೈಮಿಂಗ್ಸ್ ಪ್ರಕಾರ ಇಲ್ಲ. ನೋಡಿ, ಇವಾಗ ಫಸ್ಟ್ ಬಂದ್ರೆ ಇಲ್ಲೇನೆ ಸಾಯಿಬಾಬಾ ಟೆಂಪಲ್ ಇದೆ ಫಸ್ಟು. ಗುರುವಾರ ಅಂತೂ ತುಂಬಾ ಜನ ಇರ್ತಾರೆ, ಬೇರೆ ದಿನಕ್ಕೆ ಹೋಲಿಸ್ಕೊಂಡ್ರೆ. ಭಾನುವಾರನೂ ಇರ್ತಾರೆ. ಹ್ಞೂ ಸರಿ, ನೋಡಿ ಇಲ್ಲಿ ಸಾಯಿಬಾಬಾ ಟೆಂಪಲು ನೋಡ್ತಾ ಇರ್ಬೋದು. ನನ್ನ ಮಗಳು ಏನೋ ಕೊಡ್ಸಲ್ವಾ ಅಂತ ಆಲ್ರೆಡಿ ಅವ್ರ ಡ್ಯಾಡಿಗೆ ಹೇಳ್ತಾ ಇದ್ದಾಳೆ. ಗುರುವಾರದೊತ್ತು ಎಲ್ಲ ಇಲ್ಲಿ ತರಕಾರಿ ಎಲ್ಲ ಇರ್ತವೆ,
ಬಟ್ಟೆ ಬೇರು
ಏನ್ ಬೇಕಾದ್ರೂ ತಗೊಂಡೋಗ್ಬೋದು. ಗುರುವಾರ ಬಂದ್ರೆ ಈ ತರಕಾರಿ ಎಲ್ಲ, ಹೂವು ತರಕಾರಿ ಎಲ್ಲ ಇರ್ತವೆ. ಬೇರೆ ದಿನ ಬಂದ್ರೆ ಇರಲ್ಲ. ನೋಡ್ತಾ ಇರ್ಬೋದು. ನಾವು ಬೇರೆ ದಿನಾನು ಬಂದಿದ್ವಿ, ಗುರುವಾರ ತುಂಬಾ ಜನ ಇರ್ತಾರೆ. ನೋಡಿ, ನಾವು ಬಂದಿರೋದು ಫೋರ್ ಓ ಕ್ಲಾಕ್ ಮಧ್ಯಾಹ್ನ.
ಅಲ್ಲಿ
ಆಲ್ರೆಡಿ ಎಷ್ಟು ಜನ ಇದ್ದಾರೆ ನೀವೇ ನೋಡ್ತಾ ಇರ್ಬೋದು. ಎಷ್ಟು ಪಾರ್ಕಿಂಗ್ ಪ್ಲೇಸ್ ಅಲ್ಲೇ ಎಷ್ಟು ಕಾರ್ ನಿಂತಿದ್ದಾವೆ. ಗುರುವಾರ ಅಂತೂ ತುಂಬಾ ರಶ್ ಅಂದ್ರೆ ರಶ್ ಇರುತ್ತೆ. ಇವಾಗ ಕಾರ್ ಪಾರ್ಕಿಂಗ್ ಮಾಡ್ತಾ ಇದೀವಿ. ಬಿಡಮ್ಮ, ಬರಮ್ಮ.
ಎಲ್ಲ ನೀನು ಎಲ್ಲ ಬುಡಕ್ಕೆ ಕರ್ಕೊಂಡು ಹೋಗಿದ್ನೆ.
ನಗದು ಮಾತ್ರ ಅಂತ ಇಲ್ಲ ಸೇನ, ನೋಡ್ತೀನಿ ಇರು. ಪಟ ಪಟ ನಡಿ ಹಿಂಗೆ ರೌಂಡ್ ಹಾಕೊಂಡು.
ನಾವು ದೀಪ ಹಚ್ಚಲಿಕ್ಕೆ ಅಂತ ಒಂದು ಟೋಕನ್ ತಗೊಂಡು ಇವಾಗ ಬಂದ್ವಿ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಸೊ ನೋಡ್ತಾ ಇರ್ಬೋದು, thirty rupees, fifty rupees, ninety rupees ಈ ಥರ ಇರುತ್ತೆ. ಇವಾಗ ಈ ಕಡೆಯಿಂದ ಮಾಡಿದ್ದಾರೆ, ಹೋಗೋದೊಂದು ಕಡೆ ಬರೋದೊಂದು ಕಡೆ ಆ ಥರ ಮಾಡಿದ್ದಾರೆ. ಮುಂಚೆ ಹೋಗೋದು ಬರೋದು ಒಂದೇ ಕಡೆ ಇತ್ತು ಎಂಟ್ರೆನ್ಸು, ಮತ್ತು ಔಟ್ ಪಾಸ್ ಎರಡು ಒಂದೇ ಕಡೆ ಇತ್ತು. ಇವಾಗ ಈ ಥರ ಮಾಡಿದ್ದಾರೆ. ಈ ಜನ ಎಷ್ಟು ಜನ ಇದ್ದರು, ಮಧ್ಯಾಹ್ನ ನಾಲ್ಕು ಗಂಟೆಲಿ ಹೋಗಿರೋದಲ್ವಾ, ಇಷ್ಟು ಜನ ಇದ್ದರು. ಬೆಳಗ್ಗೆ ಹೋದರೂ ತುಂಬ ಇರ್ತಾರೆ, ಮತ್ತು ಸಂಜೆ ಅಂದರೂ ತುಂಬ ಜನ ಇರ್ತಾರೆ. ನನ್ನ ಮಗಳನ್ನ ಎತ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು ಇಷ್ಟು ಜನ ಇದ್ದಾರೆ. ನಾ ಟೋಕನ್ ಈಚೆ ಇಸ್ಕೊಂಡು ಮದ್ ಅಲ್ಲಿ ಲಾಸ್ಟ್ಗೆ ಹೋದ್ಮೇಲೆ ಬತ್ತಿ ಕೊಡ್ತಾರೆ. ಸೊ ಟೋಕನ್ ಇಸ್ಕೊಂಡು ಇವಾಗ ಬತ್ತಿನ ತಗೊಂಡು ನಾವು ಹಚ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ರಾಯರು ನಂಬಿದ ಯಾರು ನಂಬಿರ್ತಾರೆ ಅವ್ರನ್ನ ಕೈ ಬಿಡಲ್ಲ ಅನ್ನೋದು ನನ್ನ ಜೀವನದಲ್ಲೂ ಸತ್ಯ ಆಗಿದೆ. ತುಂಬ ವಿಷಯಗಳನ್ನ ನಾನು ಅಂದ್ಕೊಂಡಿದ್ದೆ, ಸೊ ಅದೆಲ್ಲ ಆಗಿದೆ. ಹಾಗಾಗಿ ನಾನು ರಾಯರನ್ನ ತುಂಬ ನಂಬ್ತೀನಿ. ಇವತ್ತಿಗೂ ನನ್ನ ಜೀವನದಲ್ಲಿ ರಾಯರಿಂದನೇ ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು. ಸೊ ತುಂಬ ಅಂದರೆ ತುಂಬ ನಂಬ್ತೀನಿ. ಅವಾಗವಾಗ ನಾವು ಈ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತೀವಿ. ನಮ್ಮ ಮನೆಗೆ ತುಂಬ ನಿಯರ್ ಇದೆ, ಸೊ ಹೋಗ್ತಾನೆ ಇರ್ತೀವಿ. ಇವಾಗ ದೀಪ ಎಲ್ಲ ಬೆಳಗಿ ಈ ಕಡೆ ಬೃಂದಾವನದ ಹತ್ರ ಬಂದ್ವಿ. ಸೊ ಇಲ್ಲಿ ಮಂತ್ರಾಕ್ಷತೆ ಈ ಇಲ್ಲೇ ಅಲ್ವಾ ಕೊಡೋದು, ಬೇರೆ ದಿನ ಹೋದರೆ ಅಲ್ಲೇ ದೀಪ ಬೆಳಗ್ತೀವಲ್ಲ ಅಲ್ಲೇ ಕೊಡ್ತಾರೆ, ಜಾಸ್ತಿ ಜನ ಇರಲ್ವಲ್ಲ. ಹಾಗಾಗಿ ಗುರುವಾರ ಮಾತ್ರ ಇಲ್ಲಿ ಜನ ಜಾಸ್ತಿ ಇರ್ತಾರಲ್ವ, ಹಾಗಾಗಿ ಇಲ್ಲಿ ಕೊಡ್ತಾರೆ. ಸೊ ಇಲ್ಲಿ ಹರಕೆ ತೀರಿಸೋರೆಲ್ಲ ಅಂದರೆ ಹೆಜ್ಜೆ ನಮಸ್ಕಾರ ಅನ್ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಮಸ್ಕಾರ ಮಾಡಿ ಬಗ್ಗೆ ಆ ಥರ ಎಲ್ಲ ಮಾಡ್ತಿರ್ತಾರೆ. ಶಾಪಿಂಗ್ ಮಾಡಿದವರು ಈ ಕಡೆ ಲೆಫ್ಟ್ ಸೈಡಲ್ಲಿ ಒಳಗಡೆ ಇದೆ, ಶಾಪ್ ಮಾಡ್ಬೋದು ಏನಾದರೂ ತಿಂಡಿ ತಿನಿಸು ಎಲ್ಲ. ಇಲ್ಲಿ ಮಂತ್ರಾಕ್ಷತೆ ಇಸ್ಕೊಳ್ಳೋಣ ಅಂತ ನಾವು ಬಂದ್ವಿ. ನೋಡ್ತಾ ಇರ್ಬೋದು. ಇವಾಗ ನಾನು ನನ್ನ ಮಗಳೂ ಮಂತ್ರಾಕ್ಷತೆ ಇಸ್ಕೊಂಡು, ಅವಳು ಆ ಮಂತ್ರಾಕ್ಷತೆ ಅಂದರೆ ಅವಳಿಗೆ ತುಂಬ ಇಷ್ಟ. ಸೊ ಅವಳು ಕೈ ಹೊಡ್ತಾ ಇದ್ಲು. ಚಿಕ್ಕ ಮಕ್ಳಿಗೆ ಅವ್ರು ಕೊಡಲಿಲ್ಲ, ತಲೆ ಮೇಲೆ ಇಕ್ಕಿದ್ರು. ಅವಳು ಕೈ ಹಿಡಿತಾ ಇದ್ಲು, ತಲೆ ಮೇಲೆ ಇಕ್ಕಿದ್ರು. ಅವಳು ಮಮ್ಮಿ ನಂಗೆ ಕೊಡಲೇ ಇಲ್ಲ ಅಂತಿದ್ಲು. ನಿನಗೆ ತಲೆ ಮೇಲೆ ಇಕ್ಕಿದ್ದಾರೆ ನಡಿ ಅಂತ. ಏಕೆಂದರೆ ಅವಳಿಗೆ ಎರಡು ಕಾಳು ಬಾಯಲ್ಲಿ ಹಾಕ್ಕೊಂತಾಳಲ್ಲ, ಅದಕ್ಕೆ ತುಂಬ ಇಷ್ಟ. ನೋಡಿ ಯಾವ ರೀತಿ ಕೈ ಒಡ್ಡಿದ್ದಾಳೆ ಅಂತ. ಅದಕ್ಕೆ ಬಾರಪ್ಪ ನಾನೇ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಮಗಳನ್ನ ಈ ಕಡೆ ಕರ್ಕೊಂಡು ಬಂದ್ಬಿಟ್ಟು ನನ್ನದ್ರಲ್ಲೇ ಕೊಟ್ಟೆ. ಆವಾಗ ಖುಷಿ ಅವಳಿಗೆ. ನೋಡ್ತಾ ಇರ್ಬೋದು. ಇವಾಗ ಅವಳಿಗೆ ಕೊಟ್ಬಿಟ್ಟು ನಾನು ನನ್ನ ಮಗಳು ಒಂದು ಫೋಟೋಸ್ ತಕ್ಕೊಂಡ್ವಿ. ನೀವು ಯಾರ್ಯಾರು ಈ ಟೆಂಪಲಿಗೆ ಬಂದಿದ್ದೀರಾ ಅಂತ ಕಮೆಂಟ್ ಮಾಡಿ. ತುಂಬ ವೀಡಿಯೋಸಲ್ಲಿ ನಾನು ನೋಡಿದ್ದೀನಿ ಜನ ಬಂದಿರೋದು. ಸೊ ತುಂಬ ಜನ ವ್ಲಾಗ್ ಮಾಡಿ ಹಾಕಿದ್ದಾರೆ. ಹಾಗೆ ನಿಮಗೂ ರಾಯರ ದರ್ಶನ ಆಗುತ್ತೆ ಅಂತ ಸೊ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ತುಂಬ ವಿಡಿಯೋ ನಾನು ಹಾಕಿದ್ದೀನಿ ಬಂದಿರೋದೆಲ್ಲ. ಇವಾಗ ನಾವು ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಹಾಗೆಯೇ ಸ್ವಲ್ಪ ಹೊತ್ತು ಕುತ್ಕೋಬೇಕಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಬೆಳಗ್ಗೆ ಹೊತ್ತು ಗುರುವಾರ ಪ್ರಸಾದ ಇರುತ್ತೆ.
ಜಾಯ ರಾಘವೇಂದ್ರ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಇವಾಗ ಮನೆಗೆ ಸ್ವಲ್ಪ ತರಕಾರಿ ಎಲ್ಲ ಬೇಕಿತ್ತು. ಗುರುವಾರ ಇಲ್ಲಿ ಜಾಸ್ತಿ ಅಂಗಡಿಯಲ್ಲಿ ಹಾಕಿರ್ತಾರೆ. ತರಕಾರಿ ಎಲ್ಲ ತೊಗೊಳೋದಾದ್ರೆ ಹಳ್ಳಿ ಕಡೆಯಿಂದೆಲ್ಲ ಬಂದಿರುತ್ತೆ, ತುಂಬ ಫ್ರೆಶ್ ಆಗಿರುತ್ತೆ. ಬೆಳಗ್ಗೆ ಹೊತ್ತು ಹೋದರೆ ಇನ್ನೂ ಚೆನ್ನಾಗಿರೋದು ಸಿಗುತ್ತೆ ನೋಡಿ. ಇವಾಗ ನಾವು ರಾಯರ ದರ್ಶನ ಎಲ್ಲ ಚೆನ್ನಾಗಾಯಿತು, ಮುಗಿಸ್ಕೊಂಡು ಹೊರಟ್ವಿ. ಮುಂದೆ ಹೇಗೆ ಕಟ್ಟಬೇಕು ಅಂತ ಕೂಡ ಪ್ಲ್ಯಾನ್ ಮಾಡಿದ್ದಾರೆ ರಾಯರದು ದೇವಸ್ಥಾನನ. ಇವಾಗ ಇಲ್ಲಿ ಫ್ರಂಟಲ್ಲೇ ಈ ಥರ ಮಾಡಿದ್ದಾರೆ. ಅಲ್ಲೊಂದು ಸೆಲ್ಫಿ ಎಲ್ಲ ತಕ್ಕೋತಾ ಇದ್ದೀವಿ. ಚೆನ್ನಾಗಿ ಮಾಡಿದ್ದಾರೆ.
ಎಂಟ್ರೆನ್ಸಲ್ಲೇ ಇದು ಈ ಮಾಡಿದ್ದಾರೆ. ಮುಂಚೆ ಸ್ಟಾರ್ಟ್ ಇರಲಿಲ್ಲ, ಇತ್ತೀಚೆಗೆ ಮಾಡಿರೋದು ಇದು. ಇಲ್ಲಿ ಅಪ್ಪ ಮಗಳು ನಿಂತ್ಕೊಂಡ್ರು, ಅವ್ರದ್ದು ಒಂದು ಸೆಲ್ಫಿ ಕ್ಲಿಕ್ ಮಾಡಿಕೊಂಡು ಹೊರಟ್ವಿ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಇವಾಗೆಲ್ಲ ಚಪ್ಪಲ್ ಬಿಡೋಕ್ಕೆಲ್ಲ ಆ ಕಡೆ ಜಾಗ ಮಾಡಿದ್ದಾರೆ. ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಒಂದೊಂದೇ ಒಂದೊಂದೇ, ಮುಂಚೆ ಇರೋ ಥರ ಇಲ್ಲ. ಗಾಡಿ ಪಾರ್ಕಿಂಗ್ ಎಲ್ಲ ಎಲ್ಲೆಲ್ಲಿ ಮಾಡ್ತಾರೋ ಇವಾಗ್ಲೂ ನೋಡ್ತಾ ಇರ್ಬೋದು. ಅಲ್ಲಿ ಪಾದರಕ್ಷೆನ ಬಿಡುವ ಸ್ಥಳ ಅಂತ ಹಾಕಿದ್ದಾರೆ. ಇವಾಗೆಲ್ಲ ಸಿಸ್ಟಮ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ದೇವಸ್ಥಾನನೂ ಆ ರೀತಿ ಕಟ್ತೀವಿ ಅಂತ ಪ್ಲ್ಯಾನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ ಮಾತ್ರ. ನೋಡಿ ಇಷ್ಟು ಜನ ಇದ್ದರು. ನಾಲ್ಕು ಗಂಟೆಲಿ ಹೋಗಿರೋದಕ್ಕೆ ಇಷ್ಟು ಜನ ಇದ್ದಾರೆ. ಇನ್ನು ಸಂಜೆ ಐದಾರು ಗಂಟೆಗೆ ಬಂದರೆ ಇನ್ನೂ ಜಾಸ್ತಿ ಜನ ಇರ್ತಾರೆ. ಬೆಳಗ್ಗೆ ಟೈಮು ಅಷ್ಟು ಬೇಗ ಬರೋಕ್ಕಾಗಲ್ಲ. ನಾವು ಈ ಟೈಮಲ್ಲಿ ಹೋಗಿರೋದ್ರಿಂದ ಬೇಗನೆ ಹೋಗಿ ಬೇಗನೆ ಬಂದಂಗಾಯಿತು. ಸರಿ ಆಯಿತು ಅಂತ ಹೆಂಗೂ ಬಂದಿದ್ದೀವಲ್ಲ, ತರಕಾರಿ ತೊಗೊಳ್ಳೋಣ ಅಂತ ತಗೊತಾ ಇದ್ದೀವಿ. ಸೊಪ್ಪೆಲ್ಲ ಚೆನ್ನಾಗಿರುತ್ತೆ ಇಲ್ಲಿ. ಸೊ ನಾನು ಒಂದು ಮಿಕ್ಸ್ ಸೊಪ್ಪು ತೊಗೊಂಡು ಟೊಮೊಟೊ ಎಲ್ಲ ತೊಗೊಂಡೆ. ನನ್ನ ಮಗಳಿಗೆ ಇದು ಬೇಕಿತ್ತಂತೆ, ಅವ್ರ ಅಪ್ಪನ ಕರ್ಕೊಂಡೋಗಿ ಆಟೋ ಸಾಮಾನು ತೊಗೊಂಡು ಬಂದ್ಲು. ಆಮೇಲೆ ಕಡಲೆಕಾಯಿ ಕೂಡ ಇಲ್ಲಿ ಯಾವಾಗ್ಲೂ ಕಡಲೆಕಾಯಿ ಜೋಳ ಫೇಮಸ್ ಮಾಡ್ತಾನೇ ಇರ್ತಾರೆ. ಸೊ ನಾನೆಲ್ಲ ತೊಗೊಂಡು ಬಂದ್ವಿ. ಸಾಯಿಬಾಬನ ದೇವಸ್ಥಾನದ ಹತ್ರ ಬಂದಿದ್ವಿ, ನೋಡ್ತಾ ಇರ್ಬೋದು. ಇಲ್ಲೇ ಪಕ್ಕದಲ್ಲೇ ಸಾಯಿಬಾಬನ ದೇವಸ್ಥಾನ ಕೂಡ ಇದೆ. ಸೊ ಎಲ್ಲ ತೊಗೊಂಡು ನೋಡಿ, ಬ್ಯಾಗ್ ತಂದಿರಲಿಲ್ಲ, ಎಲ್ಲ ಕವರಲ್ಲೇ ಕವರಲ್ಲೇ ಹಂಗೆ ಇಟ್ಕೊಂಡಿದ್ದೀವಿ. ಈಗ ಹೊರಟ್ವಿ ಮನೆಗೆ. ಇದೇ ರಾಯರ ದರ್ಶನದ ವ್ಲಾಗು. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಹೋಗ್ಬಿಟ್ಟು ಜೋಳನ ನನ್ನ ಮಗಳು ಬೇಯಿಸ್ಕೊಡಿ ಮಮ್ಮಿ ಅಂತ ಕೇಳ್ತಾ ಇದ್ದಾಳೆ. ಅವಳು ಮನೆಯಿಂದ ಏನು ಬೇಡ ಅಂತ ಬಂದಿರ್ತಾಳೆ, ಅಲ್ಲೋಗಿ ಅದನ್ನು ಕೊಡಿಸಿ ಅಂತಿರ್ತಾಳೆ. ಅವಳಿಗೆ ಅದೇನೋ ಒಂದು ಕೊಡಿಸ್ಕೊಂಡು ಬಂದರು. ಇವಾಗ ಅವರಪ್ಪ ಇದು ಯಾಕೋ ಸೊಂಟ ಹಿಡ್ಕೊಂಡೈತೆ ಅಂತ ವ್ಯಾ ಹಿಂಗೆ ಬಕ್ಕೊಂಡು ವ್ಯಾಯಾಮ ಮಾಡ್ತಿದ್ದಾರೆ. ಇವಳು ಹೋಗಿ ಮೇಲೆ ಕೂತಿದ್ದಾಳೆ. ಜೋಳ ಎಲ್ಲ ನಾನು ಅಷ್ಟೊತ್ತಿಗೆ ಬಿಡಿಸ್ದೆ. ಒಂದ ಇದನ್ನು ಬೇಯಿಸ್ಕೊಂಡಾರು ತಿನ್ಬೋದು ಅಥವಾ ಬಿಡಿಸ್ಕೊಂಡಾರು ತಿನ್ಬೋದು. ನಾನು ಬಿಡಿಸ್ಬಿಟ್ಟು ಈ ರೀತಿ ಹುರಿತಾ ಇದ್ದೀನಿ. ಹಂಚ್ ಮೇಲೆ ಈ ರೀತಿ ಹುರಿದು ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಈ ಥರನೇ ಇಷ್ಟ ಬೇಯಿಸೋದ್ಕಿಂತ. ನನಗಂತೂ ಇದನ್ನು ಬೇಯಿಸ್ಕೊಂಡಾರು ಅದೇ ಉಪ್ಪು ಹಾಕ್ಬಿಟ್ಟು ಅದೇ ಕುಕ್ಕರಲ್ಲಿ ಒಂದೆರಡು ವಿಷಲ್ ಹಾಕ್ಸಿದ್ರೆ ಸಾಕು, ಆ ರೀತಿಯೂ ತಿನ್ಬೋದು. ಅಥವಾ ಈ ರೀತಿ ಬಿಡಿಸ್ಕೊಂಡು ಸ್ವಲ್ಪ ಕಾಳು ಬಂದಿದ್ದರೆ ಈ ರೀತಿ ಬಿಡಿಸ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಬಿಡಿಸ್ಬಿಟ್ಟು ಹಂಚಿನ ಮೇಲೆ ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು ಈ ರೀತಿ ಉಪ್ಪು ಖಾರ ಹಾಕ್ಬಿಟ್ಟು ತಿನ್ನಬೇಕು, ಚೆನ್ನಾಗಿರುತ್ತೆ. ನನ್ನ ಮಗ್ಳಿಗೆ ಖಾರ ಹಾಕಿರೋ ಆಗಲ್ಲ ಅಂತ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ತಿಂದು ಹುರಿತಾ ಇದ್ದೀನಿ. ಇವಾಗ ತಿನ್ನಬೇಕು.
ಬರುತ್ತೆ ಅಣ್ಣ ಕರುಣ ಬಿಡುತ್ತೆ.
ಏನು ಕರ್ಣ ಇದು ಅಟಟೇಜ್ ಇರು ಬರುತ್ತೆ. ಇದು ಇದು ಮುದ್ದು ಸೊಸೆ ಮುಗಿದ್ಮೇಲೆ ಕರ್ಣ ಕಣಪ್ಪ.
ಅಮ್ಮ ಅಮ್ಮ ಅಣ್ಣ.
ಅಲ್ಲಿ ನೋಡಿ, ಈಗ ಅಣ್ಣಯ್ಯ ಮುಗೀತು, ಅದಕ್ಕೇನೆ ಕರ್ಣ ಬರುತ್ತೆ ಅಂತ ಅಳ್ತಿರೋದು ನೋಡಿ ನನ್ನ ಮಗಳು. ಕರ್ಣ ಬೇಕಂತೆ, ಕರ್ಣ ಧಾರಾವಾಹಿ, ಕರ್ಣ ಧಾರಾವಾಹಿ ಹುಚ್ಚು. ಓ.